ಕುಮಟಾ ತಾಲೂಕಿನ ಅಳ್ವೆಕೋಡಿ ಗ್ರಾಮದಲ್ಲಿ ವ್ಯವಸ್ಥಿತ ಮನೆಯಿಲ್ಲದೆ ಜೀವನ ಸಾಗಿಸುತ್ತಿದ್ದ ಒಬ್ಬಂಟಿ ಮಹಿಳೆ ದೇವಿ ತಿಪ್ಪಯ್ಯ ಪಟ್ಗಾರ್ ಅವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದಡಿ ಪ್ರಪ್ರಥಮ ಬಾರಿಗೆ ವಾತ್ಸಲ್ಯ ಕಾರ್ಯಕ್ರಮದಡಿ ನೂತನ ಮನೆ ಹಸ್ತಾಂತರಿಸಲಾಯಿತು.
ನೆರೆದ ಗಣ್ಯರು ದೀಪ ಬೆಳಗುವ ಮೂಲಕ ದೇವಿ ಕುಟುಂಬಕ್ಕೆ ಮನೆ ಹಸ್ತಾಂತರಿಸಿದರು. ಮನೆಯ ನಾಮಫಲಕ ಅನಾವರಣಗೊಳಿಸಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ವೀಣಾ ಸೂರಜ್ ನಾಯ್ಕ್ ಮಾತನಾಡಿ, ಮಾತೃಶ್ರೀ ಅಮ್ಮನವರ ಪರಿಕಲ್ಪನೆಯಂತೆ ಸಮಾಜದಲ್ಲಿರುವ ನಿರ್ಗತಿಕರನ್ನು ಗುರುತಿಸಿ ವಾತ್ಸಲ್ಯ ಕಾರ್ಯಕ್ರಮದಡಿ ಹೊಸದಾದ ಮನೆ ನಿರ್ಮಿಸಿಕೊಡುವ ಕಾರ್ಯವನ್ನು ಧರ್ಮಸ್ಥಳ ಯೋಜನೆಯ ವತಿಯಿಂದ ಮಾಡಲಾಗುತ್ತಿದೆ. ಸುಸಜ್ಜಿತ ಸೂರು ಕಲ್ಪಿಸುವ ಮೂಲಕ ನಿರ್ಗತಿಕರ ಬದುಕಿಗೆ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಅಸಹಾಯಕರಿಗೆ ನೆರವಾಗಿದ್ದಾರೆ ಎಂದರು.
ಸ್ವಂತ ಮನೆ ಇರಬೇಕಂತ ಎಲ್ಲರದು ಕನಸಿರ್ತದೆ. ಆ ಕನಸನ್ನು ಅವ್ರು ಪೂರ್ತಿ ಮಾಡಿಕೊಟ್ಟಂಥ ಎಲ್ಲರಿಗೂ, ಅಂದರೆ ಸ್ಪೆಷಲಿ ಅಧಿಕಾರಿಗಳಿಗೆ ಮತ್ತು ಇಲ್ಲಿ ಕೆಲಸ ಮಾಡಿದಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಮತ್ತು ಅವ್ರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು.
ಕಲಬಾಗ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ಕಡು ಬಡತನದಲ್ಲಿ ಜೀವನ ಸಾಗಿಸುತ್ತಿದ್ದ ದೇವಿಯವರಿಗೆ ಮನೆ ನಿರ್ಮಿಸಿಕೊಡುವ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅವರ ಬಾಳಲ್ಲಿ ಬೆಳಕು ಚೆಲ್ಲಿದೆ. ನಮ್ಮ ಗ್ರಾಮದಲ್ಲಿ ಈ ಮಹತ್ ಕಾರ್ಯ ಮೊದಲ ಬಾರಿಗೆ ಈಡೇರಿರುವುದು ಅದೊಂದು ಪುಣ್ಯದ ಕೆಲಸವಾಗಿದೆ. ವಿದ್ಯುತ್ ಸೌಕರ್ಯಕ್ಕಾಗಿ ದೇವಿಯವರಿಗೆ 5,000 ರೂಪಾಯಿ ನಗದನ್ನ ವೈಯಕ್ತಿಕವಾಗಿ ನೀಡಿ ಮಾನವೀಯತೆ ಮೆರೆದರು.
ಇಲ್ಲಿ ಇದು ನನ್ನ ಪುಣ್ಯದ ಕೆಲಸ ಅಂತಲೇ ನಾನು ಭಾವಿಸ್ತೀನಿ. ಯಾಕೆಂತಂದರೆ ಇಂಥ ಒಂದು ಒಳ್ಳೆಯ ಕೆಲಸ ಸಿಗುವುದೇ ಭಾಳ ಕಷ್ಟ. ಅದು ನಾನು ಅದೃಷ್ಟ ಅಂತ ನಾನು ತಿಳ್ಕೊಳ್ತೀನಿ. ಅಲ್ಲದೆ ಹಿಂದಿನ ತಿಂಗಳಲ್ಲಿ ನಮ್ಮ ದೀಪಕ್ ಭಂಡಾರಿ ಅವರ ಮನೆಗೆ ಆಕಸ್ಮಿಕ ಬೆಂಕಿ ಬಿದ್ದಾಗಲೂ ಕೂಡ ನಮ್ಮ ಧರ್ಮಸ್ಥಳ ಸಂಘದವರು 15,000 ಚೆಕ್ಕನ್ನು ನೀಡಿ ಅವರಿಗೂ ಕೂಡ ಸಹಾಯವನ್ನು ಮಾಡ್ತಿದ್ದಾರೆ. ಇದೇ ರೀತಿ ಒಳ್ಳೊಳ್ಳೆ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ. ಯಾಕೆ ಅಂತಂದರೆ ಕೆಲವೊಬ್ಬರು ಈಗ ಗಣಪತಿ ಭಟ್ರು ಹೇಳ್ದಂಗೆ ಬೇಡದಿರೋ ವಿಚಾರನ್ನೇ ಹೈಲೈಟ್ ಮಾಡ್ತಾರೆ ಬಿಟ್ಟರೆ ಅವ್ರು ಮಾಡಿದಂಥ ಒಳ್ಳೆಯ ಕೆಲಸವನ್ನು ಯಾವುದನ್ನು ಹೈಲೈಟ್ ಮಾಡ್ತಿಲ್ಲ. ಹಾಗಾಗಿ ಇಂಥ ಒಳ್ಳೆಯ ಯೋಜನೆಯನ್ನು ಅವ್ರು ಮಾಡಲಿ. ಮತ್ತೆ ನನ್ನ ಅವಧಿಲಿ ನಾನಿರೋ ತನಕ ಯಾವುದಾದ್ರೂ ಇಂಥ ಮನೆಗಳು ಬಂದರೆ ನಮಗೂ ತಿಳಿಸಿ, ನಾವು ಕೂಡ ನಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತೀವಿ.
ಯೋಜನೆಯ ಜಿಲ್ಲಾ ನಿರ್ದೇಶಕ ಮಹೇಶ್ ಎಂಡಿ ಮಾತನಾಡಿ, ಸಮಾಜದ ದುರ್ಬಲ ವರ್ಗಕ್ಕೆ ಆಸರೆ ನೀಡುವ ನಿಟ್ಟಿನಲ್ಲಿ ಕ್ಷೇತ್ರದಿಂದ ಈ ಯೋಜನೆ ರೂಪಿಸಲಾಗಿದೆ. ರಾಜ್ಯದಲ್ಲಿ ಈವರೆಗೆ 705 ವಾತ್ಸಲ್ಯ ಮನೆ ಕಟ್ಟಿಕೊಡಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದು ಆರನೇ ಮನೆಯಾಗಿದ್ದು, ಕುಮಟಾದಲ್ಲಿ ಇದು ಪ್ರಥಮ ಮನೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಉದ್ಯಮಿ ದೇವಪ್ಪ ನಾಯ್ಕ್, ಜಿಲ್ಲಾ ಜನಜಾಗೃತಿ ರಮೇಶ್ ನಾಯ್ಕ್, ಸದಸ್ಯ ಯೋಗಾನಂದ ಗಾಂಧಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಲಿಂಗಪ್ಪ ನಾಯ್ಕ್, ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್, ಭಾರತಿ ಪಟ್ಗಾರ್, ವಿರೂಪಾಕ್ಷ ನಾಯ್ಕ್, ಗಣಪತಿ ಪಟ್ಗಾರ್, ಶೌರ್ಯ ವಿಪತ್ತು ಘಟಕದ ಸದಸ್ಯರು, ಊರಿನ ಪ್ರಮುಖರು ಇದ್ದರು. ದೇವಗಿರಿ ವಲಯದ ಮೇಲ್ವಿಚಾರಕಿ ಸರೋಜಾ ಸ್ವಾಗತಿಸಿದರು. ತಾಲೂಕಾ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ವೀಣಾ ನಾಯ್ಕ್ ನಿರೂಪಿಸಿದರು. ಯೋಜನಾಧಿಕಾರಿ ಕಲ್ಮೇಶ್ ಸಹಕರಿಸಿದರು. Canara Plus News, Kumta.